ನಾನೇ ನಮ್ಮ ಇಂಡಸ್ಟ್ರಿಯಲ್ಲಿ ನೋಡಿದ್ದೀನಿ, ಫೋನ್ ತೆಗೀಲಿಲ್ಲ ಅನ್ನೋ ಕಾರಣಕ್ಕೆ ಸ್ವಲ್ಪ ದಿವಸ ಆದಮೇಲೆ ನಮ್ಮನ್ನು ಬೈದಿದ್ದಾರೆ, ಇನ್ನೇನು ಅಷ್ಟೊಂದು ಬೆಳೆದ್ಬಿಟ್ಟಿದ್ಯಾ, ಫೋನ್ ತೆಗಿದೇನಷ್ಟು, ಹೌದಾ ನೋಡೋಣ ನೀನು ಹೆಂಗಿರ್ತೀಯ ಅಂತ ಇಂಡಸ್ಟ್ರೀಲಿ ಅಂತೆಲ್ಲ. ಸುಳ್ಳು ತುಂಬ ನಾಟ್ಯ ಆಡುತ್ತೆ, ಆಡಲಿ, ಸಹಿಸ್ಕೋ, ಅದಾದಮೇಲೆ ನಿಂದೊಂದು ಶಿವತಾಂಡವ ಇರುತ್ತೆ, ಅದನ್ನು ಆಡಿ ತೋರಿಸು ಅಂತ. ನನಗೆ ಗಾಂಧಿನಗರ ಡಿಕ್ಲೇರ್ ಮಾಡ್ತು, ಮುಗೀತು ದುನಿಯಾ ವಿಜಯ್ ಕತೆ, ಇನ್ನೇನು ಮಾಡ್ಕೊಳಕ್ಕಾಗಲ್ಲ, ಎಲ್ಲ ಆಚೆ ಬಂದ್ಬಿಡ್ತು, ಅವ್ನ ಲೈಫ್ ಹಂಗಾಗೋಯ್ತು ಹಿಂಗಾಗೋಯ್ತು, ಇವತ್ತು ನೋಡ್ಕೊ ಸ್ವಲ್ಪ ದಿವಸದಲ್ಲಿ ಬೀದಿ ಬೀದಿಲಿ ತಿರುಗಿಬಿಡ್ತಾನೆ, ನೀವ ನಾನಾ ನೋಡೇ ಬಿಡೋಣ ಈ ಸರಿ ಅಂಥೇಳಿ ತೊಡೆ ತಟ್ಟಿ ನಿಂತಾಗ ಸಿಕ್ಕಿದ್ದ ಶಕ್ತಿನೇ ಒಬ್ಬ ನಿರ್ದೇಶಕ, ಒಬ್ಬ ನಟ. ಆಲ್ಮೋಸ್ಟ್ ಸುಮಾರು ಜನಕ್ಕೆ HIV ಆಗಿದೆ, ಅವರೆಲ್ಲ ಬಿಲೋ 20 ಇಯರ್ಸು. ಆಮೇಲೆ ಇದನ್ನು ತಗೊಳ್ಳೋರು 30 ವರ್ಷದ ಮೇಲೆ ಬದುಕಲ್ಲ. ಕೆಲವು ಪೋಸ್ಟಲ್ಲಿರೋರೆ ಇದಕ್ಕೆ ಸಹಾಯ ಮಾಡಿದ್ದಾರೆ ಅಂತ ಮಾಹಿತಿ ಇದೆ. ಏನೂ ಮಾಡದಿರೋ ತಂದೆಗೆ ಬರುತ್ತೆ HIV. ಇದು ನಾನು ಬಾಯಿ ಬಡ್ಕೊಂಡು ಹೇಳ್ತಾ ಇರೋದು ಎಲ್ಲರಿಗೂ, ಅಪ್ಪ ನೋಡಿ ಇದ್ರ ಬಗ್ಗೆ ಹುಷಾರಾಗಿರಿ, ಫಸ್ಟ್ ಅದನ್ನು ನಾಶ ಮಾಡಿ, ಗಾಂಜಾ ಸೇರಿ ಹಾಳಾಗಿ ಹೋಗ್ತಾವ್ರೆ ಎಷ್ಟೋ ಜನ, ಅದನ್ನು ನೀವು ಕೈಲಿ ತಡೆಯೋಕ್ಕಾಗ್ತಾ ಇಲ್ಲ ಅದನ್ನು. ನೀವು ನಂಬಲ್ಲ, ಇಲ್ಲೇ ಒಂದು ಕಾಲೇಜಿಗೆ ಒಳಗಡೆ ಎಂಟ್ರಾಗ್ಬಿಟ್ಟಿದೆ. ಹೇಳ್ಕೊಳ್ಳೋಕ್ಕೆ ಬೇಜಾರು, ಹೇಳ್ಕೊಳ್ಳೋಕೆ ಬೇಜಾರು, ಅದು ಮನೆ ಮನೆಗೆ ಆಗ್ಬಿಡುತ್ತಲ್ಲ ಅಂತ. ನೀವು ನಡ್ಕೊಂಡು ಕವರ್ ಮಾಡಿ, ಫುಲ್ ಕವರ್ ಆಗಿ ಸ್ವಲ್ಪ ರಕ್ತ ಅಂತ. ಎಲ್ಲಿ ಮಾತ್ರೆ ಎಲ್ಲಿ?
ಇದೇ ಮಾಡ್ತಾ ಇದ್ದು ನಾನು. ಟೈಡಲ್ ಅಂತ ಇಲ್ಲ, ಅದು ಟಪಾಲ್ ಅಂತ ಇತ್ತು.
ಟಪಾಲು.
ಹಾಂ, ಸೇಮ್ ಅದೇನೇ ಕಂಪ್ನಿ, ಅದು ಹೆಸರು ಮಾತ್ರ ಚೇಂಜು.
ಏನಂದ ಅಮ್ಮ? ಏನಂದ ಅಮ್ಮ?
ಅದೇ ಅಮ್ಮ ಡೌಟ್ ಬಿದ್ದು ಯಾರೋ ವೀಡಿಯೋ ಮಾಡ್ತವ್ರೆ ಅಣ್ಣ ಹಂಗೆ ಹಿಂಗೆ ಅಂತ. ನಾನು ಏನಿಲ್ಲ ಕಣಂಡು, ಹುಷಾರಾಗಿರೋ.
ಈ ರೀತಿಯ ಒಂದು ಗೆಲುವು, ನಿಮ್ಮ ಗೆಲುವು, ಅದರ ಜೊತೆಗೆ ಚಿತ್ರರಂಗಕ್ಕೆ ಒಂದು ಹೊಸ ಕನಸನ್ನು, ಭರವಸೆಯನ್ನು ತಂತಲ್ಲ. ಚಿತ್ರರಂಗದಿಂದ ನಿಮಗೆ ಒಂದು ಅಭಿನಂದಿಸುವ ಅಥವಾ ಇದು ಮಾಡುವ ಬಂತ ಏನಾದರೂ ಆ ಥರ?
ಕೆಲವೇ ಜನಗಳು ಮಾತ್ರ ನೋಡೋರು, ಯಾರು ದಡ್ರಲ್ಲ. ಅವ್ರ ಕಷ್ಟ ಎಷ್ಟೇ ಇರಲಿ, ನನಗಿದ್ರಲ್ಲಿ ಏನೋ ಸಿಗುತ್ತೆ, ಒಂದು ಎಂಟರ್ಟೈನ್ಮೆಂಟ್ ಸಿಗುತ್ತೆ, ಏನೋ ಒಂದು ವಿಷಯ ಸಿಗುತ್ತೆ ಅಂತ ಪಾಪ ಆ ಹಣ ತಂದು ನಮಗೆ ಕೊಡೋದು. ಅವ್ರನ್ನ ನಾವು ಯಾಮಾರ್ಸೋಕ್ಕಾಗಲ್ಲ ಇವತ್ತು, ಯಾಮಾರ್ಸದಷ್ಟು ಕಷ್ಟ. ಅದೇ ಒಂದು ಶಾಪ ಏನೋ ನಮ್ಗೆ ನಡೆದಿದ್ದು ಒಂದಷ್ಟು ದಿನ. ಅದಕ್ಕೆ ಹೇಳಿದ್ದು ಅಣ್ಣವ್ರು ಅದೇ ಹೇಳಿದ್ದು, ಅಭಿಮಾನಿ ದೇವ್ರುಗಳು ಅಂತ. ತಮಾಷೆ ಅಲ್ಲ ಅದು, ದೇವ್ರು ಹೊಲ್ದಂಗೆ.
ದೇವರು ವರವನ್ನು ಕೊಡ್ತದೆ, ಶಾಪವನ್ನು ಕೊಡ್ತದೆ.
ಹೌದೌದೌದೌದೌದು. ಕೆಲವ್ರಿಗೆ ಉತ್ತರ ಕೊಡಬೇಕು, ಅದು ನನ್ನ ತಾಯಿ ಮೇಲೆ ಆಣೆಗಳು ಕೊಟ್ಟೆ ಕೊಡ್ತೀನಿ. ಆ ಕಾಲ ಹತ್ರಕ್ಕೆ ಬರ್ತಾ ಇದೆ, ಕೊಡ್ತೀನಿ.